ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸಗಳು ಮುಗಿಸ್ಕೊಂಡು ನಾನಿವಾಗ ಅಡುಗೆ ಮನೆಗೆ ತಿಂಡಿ ಮಾಡೋಕ್ಕೆ ಬಂದಿದ್ದೀನಿ. ತಿಂಡಿ ಏನಂತಂದರೆ ಎಲ್ಲ ರೀತಿ ರೈಸ್ ಐಟಮ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತಿನ ದಿನ ಹುಣಿಸೆ ಹಣ್ಣಿನ ಚಿತ್ರಾನ್ನವನ್ನು ಹೇಗೆ ಮಾಡೋದು ಅಥವಾ ಹುಣಸೆ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಯಾವ ರೀತಿ ಹುಣಸೆಹಣ್ಣನ್ನು ಬಳಸ್ಕೊಂಡು ಚಿತ್ರಾನ್ನವನ್ನು ಮಾಡ್ಬೋದು ಅನ್ನೋದನ್ನು ನಾನಿವಾಗ ತೋರಿಸ್ಕೊಡ್ತೀನಿ. ನೋಡಿ, ಹುಣಸೆಹಣ್ಣನ್ನು ನೆನೆಯೋದಕ್ಕೆ ಹಾಕ್ಕೊಂಡಿದ್ದೆ ತೊಳೆದ್ಬಿಟ್ಟು. ಇವಾಗ ಇದನ್ನೆಲ್ಲ ಕಲಿಸ್ಕೊಳ್ಳೋಣ. ಇದನ್ನು ಕಲಿಸ್ಕೊಂಡೆಲ್ಲ ಸೋಸ್ಕೊಳ್ತೀನಿ ಒಂದು ಪಾತ್ರೆಗೆ. ತುಂಬ ಟೇಸ್ಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ವಿಟಮಿನ್ ಸಿ ತುಂಬ ಇರೋದ್ರಿಂದ ಯಾವಾಗಲಾದ್ರೂ ಒಂದು ಸಲ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏನೂ ತರಕಾರಿ ಇಲ್ಲ ಅಂದಾಗ ಏನು ಅರ್ಜೆಂಟಿಗೆ ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಈ ಥರ ಒಂದು ಮನೆಯಲ್ಲಿರೋಂಥ ಹುಣಸೆಹಣ್ಣಂತೂ ಮನೇಲಿ ಇದ್ದೇ ಇರುತ್ತೆ, ಇನ್ನು ಒಗ್ಗರಣೆ ಸಾಮಾನೆಲ್ಲ ಇರುತ್ತೆ, ತಕ್ಷಣ ಮಾಡ್ಕೊಂಬಿಡ್ಬೋದು. ನೋಡಿ, ಈ ಥರ ಕಲಿಸ್ಕೊಂಡು ಇದನ್ನು ಒಂದು ಕಡೆಗೆ ಸೋಸ್ಕೊಳ್ತೀನಿ. ನೋಡಿ, ಈ ಥರ ಸೋಸ್ಕೋಬೇಕು. ಸೋಸ್ಕೊಳ್ಳೋದ್ರಿಂದ ಇದರಲ್ಲಿ ಧೂಳೆಲ್ಲ ಇರುತ್ತಲ್ಲ, ಅದೆಲ್ಲ ಬರಲ್ಲ. ಮಣ್ಣು ಗಿಣ್ಣಿದ್ರೆ ಅಲ್ಲೇ ಉಳ್ಕೊಳ್ಳುತ್ತೆ. ನೋಡಿ, ಇಷ್ಟು ರಸನ ನಾನು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನೋಡಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ ಅದಕ್ಕೆ ಒಗ್ಗರಣೆಗೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ತೀನಿ, ಹಾಗೂ ಉದ್ದಿನಬೇಳೆ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ನೋಡಿ, ಇದಿಷ್ಟನ್ನು ಸ್ವಲ್ಪ ಮೊದಲು ಹುರ್ಕೊಂಬಿಡೋಣ ಈ ಥರ ಎಣ್ಣೆಯಲ್ಲಿ.
ಇವಾಗ ನೋಡಿ, ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದನ್ನು ತೆಕ್ಕೊಂಡ್ಬಿಡ್ತೀನಿ ಈಗಲೇ. ನೋಡಿ, ಅನ್ನನ ಆರಕ್ಕೆ ಇಟ್ಕೊಂಡಿದ್ದೀನಿ. ಅನ್ನದ ಮೇಲೆ ಹಾಕ್ಕೊಂಡ್ಬಿಡ್ತೀನಿ ಇದನ್ನು. ಯಾಕಂದರೆ ಇದರಲ್ಲೇ ಬಿಟ್ಟರೆ ಮೆತ್ತಗಾಗ್ಬಿಡುತ್ತೆ, ಗರಿ ಗರಿ ಆಗಿರೋದಿಲ್ಲ. ಅದಕ್ಕೆ ಇದನ್ನು ಈ ಥರ ತೆಗೆದುಬಿಡಬೇಕು ಕಡಲೆಕಾಯಿ ಬೀಜನ. ಈ ಥರ ಮೆಥಡಲ್ಲಿ ಮಾಡಿಕೊಂಡ್ರೆ ಕಡಲೆಕಾಯಿ ಬೀಜ ಮೆತ್ತಗಾಗಲ್ಲ. ಇವಾಗ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ಸ್ವಲ್ಪ ಸೋಂಪನ್ನು ಹಾಕ್ಕೊಳ್ಳೋಣ. ಈಗ ನಾನು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 6 ಹಸಿಮೆಣಸಿನ್ಕಾಯಿ ಹೆಚ್ಚಿಕೊಂಡಿದ್ದೀನಿ, ಯಾಕೆಂದರೆ ಹುಣಸೆಹಣ್ಣಾಗಿರೋದ್ರಿಂದ ಇಷ್ಟು ಖಾರ ಬೇಕು ಅಂತ. ನೋಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಇದನ್ನೆಲ್ಲ ರುಬ್ಬಿಟ್ಟು ಬೇಕಾದರೆ ಒಗ್ಗರಣೆಗೆ ಹಾಕ್ಕೊಳ್ಬೋದು. ನಾನು ರುಬ್ಬ ಹಾಕಿಲ್ಲ. ಇವಾಗ ನೋಡಿ, ಹುಣಸೆ ರಸ ತಗೊಂಡಿದ್ನಲ್ಲ ನಾನು, ಅದನ್ನು ಹಾಕ್ಕೊಳ್ತೀನಿ. ಏನು ಧೂಳು, ಏನು ಮಣ್ಣು ಏನೂ ಇಲ್ಲ ನೋಡಿ, ಸೋಸ್ಕೊಳೋದ್ರಿಂದ ತೊಳೆದ್ಬಿಟ್ಟು ಚೆನ್ನಾಗಿ. ಅಷ್ಟೇ ಅಲ್ಲ, ತರುವಾಗ ಸ್ವಲ್ಪ ನೋಡಿಕೊಂಡೇ ತರಬೇಕು. ಇವಾಗ ಇದು ಚೆನ್ನಾಗಿ ಬೇಯ್ಕೋಬೇಕಿದು. ಬೇಯಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕೋಣ. ತುಂಬಾ ಚೆನ್ನಾಗಿರುತ್ತೆ ಹುಣಸೆಹಣ್ಣಿನ ರೈಸು. ನೋಡಿ, ಉಪ್ಪನ್ನು ನಾನು ಇಷ್ಟು ಹಾಕ್ತಾಯಿದ್ದೀನಿ, ಇಷ್ಟು ಬೇಕು ರೈಸ್ಗೆ ಅಂತೇಳಿ. ಈಗ ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ. ಚೆನ್ನಾಗಿ ಬೇಯಬೇಕು. ಹುಣಸೆದು ರಸ ಕಡಿಮೆ ಆಗಬೇಕು. ಕುದೀತಾ ಕುದೀತಾ ಕಡಿಮೆ ಆಗುತ್ತೆ. ತುಂಬ ಉರಿ ಇರಬಾರ್ದು, ಸ್ವಲ್ಪ ಕಡಿಮೆ ಉರಿನಲ್ಲೇ ಇದನ್ನು ಕುದಿಸ್ಕೋಬೇಕು ಚೆನ್ನಾಗಿ.
ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಇಷ್ಟು ಖಾರ ಬೇಕು. ನೀವು ಬೇಕಾದರೆ ಮೆಣಸಿನ್ಕಾಯನ್ನು ರುಬ್ಬಿ ಬೇಕಾದರೂ ಹಾಕ್ಕೊಳ್ಬೋದು. ರುಬ್ಬ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ. ಇದಾದರೆ ತೆಗೆದಾಕ್ಬಿಡ್ಬೋದು ಹೊರಗಡೆಗೆ. ಮತ್ತು ಚಿಕ್ಕ ಮಕ್ಳಿಗೆಲ್ಲ ತುಂಬ ಖಾರ ಕೊಡೋದಕ್ಕಿಂತ ಇದನ್ನು ತೆಗೆದುಬಿಡೋದು ಒಳ್ಳೆಯದು ಮೆಣಸಿನ್ಕಾಯಿನ. ನೋಡಿ, ಹೊಸದು ಒರಳ್ಕಲ್ಲು ತಗೊಂಡಿದ್ದೀನಿ. ಇನ್ನೂ ಇದನ್ನು ಪಳಗಿಸಿಲ್ಲ, ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಯಾವ ರೀತಿ ಇದನ್ನು ರೆಡಿ ಮಾಡ್ಕೊಳ್ತೀನಿ ನಾನು ಇದನ್ನೆಲ್ಲ ಕುಟ್ಕೊಳ್ಳೋಕ್ಕೆ ಅಂತ ಹೇಳಿ ನಾನು ತೋರಿಸ್ತೀನಿ. ಇವಾಗ ನೋಡಿ, ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ತೀನಿ ನಾನು. ನೋಡಿ ಎಷ್ಟು ಕಡಿಮೆ ಆಗಿದೆ ಅಂತ. ಇನ್ನೂ ಸ್ವಲ್ಪ ಕಡಿಮೆ ಆಗಲಿ ಇದು. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಬರ್ತಾ ಇದೆ. ಚೆನ್ನಾಗಿ ಹುಳಿ ಎಲ್ಲ ಬೆಂದಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಅನ್ನಕ್ಕೆ ಹಾಕಿ ಕಲಸೋದಕ್ಕೆ ರೆಡಿಯಾಗಿದೆ. ಸ್ವಲ್ಪ ಆರ್ಕೊಳ್ಳಿ. ಇವಾಗ ಈ ಖಾರನ ನಾನು ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ತೀನಿ. ಇದನ್ನು ಎತ್ತಿಟ್ಕೊಂಡು ಬೆಳಗ್ಗೆ ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸ್ಬೋದು. ಈಗ ನಾನು ಲಂಚ್ ಬಾಕ್ಸ್ಗೂ ಕೂಡ ಹಾಕ್ತೀನಿ. ಅನ್ನನ ಮುದ್ದೆ ಮಾಡ್ಕೊಳ್ದಂಗೆ ಹೀಗೆ ಕಲಿಸ್ಕೋಬೇಕು ಹೀಗೆ. ಆಮೇಲೆ ಬಾಕ್ಸ್ಗೆ ಹಾಕೋದ್ರಿಂದ ನಾವು ಕೈಯನ್ನು ಯೂಸ್ ಮಾಡಬಾರ್ದು. ನಾನು ಒಂದು ಕೈನಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ಆಗಿದೆ ಅಂತ, ತುಂಬ ಟೇಸ್ಟಾಗಿದೆ ನೋಡಿ. ಖಾರ ಕೂಡ ಕರೆಕ್ಟಾಗಿದೆ. ಈ ಒಂದು ಚಿತ್ರಾನ್ನನ ಬಹಳ ಹಳೆಯ ಕಾಲದಲ್ಲಿ ಮಾಡ್ತಾಯಿದ್ರು. ಈ ಒಂದು ಚಿತ್ರಾನ್ನ ಈ ಕಾಲದಲ್ಲ, ತುಂಬ ಹಳೆಯ ಕಾಲದ್ದು. ಆ ಕಾಲದಲ್ಲಿ ನಿಂಬೆ ಚಿತ್ರಾನ್ನ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ.
ನಮ್ಮ ತಾತ ಮುತ್ತಜ್ಜಿ ಕಾಲದಲ್ಲಿ ಯಾವಾಗ್ಲೂ ಇವರು ಹುಣಸೆಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ರು. ನಾನು ನಮ್ಮ ಅಜ್ಜಿ ಊರಿಗೆ ಹೋದಾಗ ನೋಡ್ತಾ ಇದ್ದೆ ಹುಣಸೆಹಣ್ಣು ಚಿತ್ರಾನ್ನ ಮಾಡ್ತಾ ಇದ್ದಿದ್ದನ್ನು. ಆ ಥರ ಫೇಮಸ್ ಆಗಿರುವಂತಹ ಚಿತ್ರಾನ್ನ ಇದು. ಈ ಕಾಲದಲ್ಲ, ಇದು ತುಂಬ ಹಳೇದು. ಆವಾಗ ಹುಣಸೆಹಣ್ಣು, ಮೆಣಸಿನ್ಕಾಯಿ, ಉಪ್ಪು ಇಷ್ಟು ಇದ್ದರೆ ಸಾಕು. ನಾನು ಅವತ್ತು ಕೂಡ ಹೇಳಿದೆ, ಅಷ್ಟಿದ್ರೆ ಸಾಕು ಊಟ ಆಗ್ತಾಯಿತ್ತು. ಅದಕ್ಕೇ ಹುಣಸೆಹಣ್ಣ ಯಾವತ್ತೂ ಮನೇಲಿ ಇಟ್ಕೊಂಡಿರಬೇಕು ಅಂತ ಹೇಳೋದು. ತರಕಾರಿ ಇಲ್ಲ ಅಂತ ಅಂದಾಗ ಹುಣಸೆಹಣ್ಣು ಕೆಲ್ಸಕ್ಕೆ ಬಂದ್ಬಿಡುತ್ತೆ. ನೋಡಿ, ಇವತ್ತು ನಾನು ಹುಣಸೆಹಣ್ಣು ಚಿತ್ರಾನ್ನವನ್ನು ತೋರಿಸಿದ್ದೀನಿ. ತುಂಬ ಹಳೆಯ ಕಾಲದ ಒಂದು ಚಿತ್ರಾನ್ನ ಇದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡ್ಬೋದು. ಎಲ್ಲರೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವ್ರಿಗೆ ಗೊತ್ತಿರಲ್ಲ ಅಷ್ಟೇ. ನೋಡಿ, ನಾನು ಈ ಥರ ಮೆಥಡಲ್ಲಿ ಮಾಡಿದ್ದೀನಿ. ಕಡಲೆಕಾಯಿ ಬೀಜ ಕೂಡ ಕ್ರಿಸ್ಪಿಯಾಗಿದೆ, ಅನ್ನ ಕಲಸಿದ್ರು ಕೂಡ. ಇದನ್ನು ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸ್ಬೋದು. ಇವತ್ತು ನಾನು ಇದನ್ನೇ ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ನೋಡಿದ್ರಲ್ಲ ಚಿತ್ರಾನ್ನ ಯಾವ ರೀತಿ ಮಾಡಿದ್ದೀನಿ ನಾನು ಅಂತ. ನಾನು ಒಂದು ತಟ್ಟೆಗೆ ಸರ್ವ್ ಮಾಡಿದ್ದೀನಿ ಇವಾಗ. ಎಷ್ಟು ಟೇಸ್ಟಾಗಿರುತ್ತೆ ಅಂತ. ನೋಡಿ, ಕಡಲೆಬೇಳೆ, ಕಡಲೆಕಾಯಿ ಬೀಜ ಎಲ್ಲ ಬೇಗ ತೆಗೆದಿಟ್ಟಿರೋದಕ್ಕೆ ಕ್ರಿಸ್ಪಿ ಆಗಿದೆ. ಇಲ್ಲ ಅಂತಂದರೆ ಅದರಲ್ಲಿ ಬೆಂದು ಮೆತ್ತಗಾಗ್ಬಿಡುತ್ತೆ. ಆವಾಗ ನಮಗೆ ಟೇಸ್ಟ್ ಅನಿಸಲ್ಲ. ನೋಡಿ, ಇವತ್ತಿನ ಹುಣಸೆಹಣ್ಣು ಚಿತ್ರಾನ್ನ ಅಥವಾ ಹುಣಸೆಹಣ್ಣು ರೈಸ್ ಅಂತ ಕೂಡ ಹೇಳ್ಬೋದು. ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕಂದ್ರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.